ಸಿಂಪಲಾಗಿ ಮಾಡುವ ಒಂದು ಸ್ಪೆಷಲ್ ಅಂತ ಹೇಳ್ಬೋದು ಡ್ರೈ ಫ್ರೈ ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ ಇದು ಅನ್ನದ ಜೊತೆ ಊಟ ಮಾಡೋದಕ್ಕೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಅರ್ಧ ಕೆ ಜಿ ಎಳೆ ಹಾಗಲಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಆಚೆ ಈಚೆ ತೊಟ್ಟು ತೆಗೆದು ನಾಲ್ಕು ಚೂರು ಮಾಡಿಟ್ಕೊಳ್ಬೇಕು. ಈ ರೀತಿಯಲ್ಲಿ ಎಲ್ಲ ಹಾಗಲಕಾಯಿನೂ ಕಟ್ ಮಾಡಿಟ್ಕೊಳ್ಬೇಕು.
ಹಾಗಲಕಾಯಿ ಡ್ರೈ ಫ್ರೈ ಮಾಡೋದ್ರಿಂದ ಒಳಗಿನ ಬೀಜ ತೆಗಿಲೇಬೇಕು. ಬೇರೆ ಥರ ಪಲ್ಯ ಮಾಡೋಂಗಿದ್ರೆ ಬೀಜ ತೆಗಿತಿರಲಿಲ್ಲ. ಎಳೆದಾಗಿದ್ದರೆ ಬೀಜ ತೆಗೆಯೋ ಅವಶ್ಯಕತೆ ಇಲ್ಲ. ನೋಡಿ, ಒಂಚೂರು ಬೀಜ ಕಾಣಿಸ್ತಾ ಇಲ್ಲ. ಎಲ್ಲವನ್ನು ಬೀಜ ತೆಗೆದು ಈ ರೀತಿ ಇಟ್ಕೊಂಡಿದ್ದೀನಿ. ಹೆಚ್ಚಿಟ್ಟಿರೋ ಹಾಗಲಕಾಯಿಗೆ ಉಪ್ಪು ಸವರ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಉಪ್ಪು ತೊಗೊಂಡು ನೀಟಾಗಿ ಒಳಭಾಗಕ್ಕೆ ಈ ಥರ ಸವರಿಟ್ಕೊಳ್ಬೇಕು. ಆನಂತರ ಇದನ್ನೆಲ್ಲ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಒಂದು ಹತ್ತು ಹದಿನೈದು ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಹಾಗಲಕಾಯಿ ಹಬೆಯಲ್ಲಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ತೆಂಗಿನಕಾಯಿ ತುರ್ಕೊಳ್ಳೋಣ. ಕೊಬ್ಬರಿ ಇದ್ದಿದ್ದರೆ ಅದೇ ಚೆನ್ನಾಗಾಗ್ತಿತ್ತು. ಕೊಬ್ಬರಿ ಇಲ್ಲದ ಕಾರಣ ತೆಂಗಿನಕಾಯಿನ ತುರಿದು ಹುರ್ಕೊಳ್ಬೇಕು. ಲಾಸ್ಟಿಗೆ ಚಿಪ್ಪಲ್ಲಿ ಸ್ವಲ್ಪ ಉಳಿದಿರುತ್ತೆ, ಅದನ್ನು ಈ ರೀತಿ ಮಾಡಿ ನಾನು ಉಪಯೋಗಿಸ್ಕೊಳ್ತೀನಿ, ಬಿಸಾಕಲ್ಲ. ತೆಂಗಿನಕಾಯಿ ತುರಿಯುವಾಗ ಪೂರ್ತಿಯಾಗಿ ತುರಿದಿಟ್ಟೆ, ಆದರೆ ಇಷ್ಟು ಬೇಕಿಲ್ಲ. ಸ್ವಲ್ಪವನ್ನು ಎತ್ತಿ ಫ್ರಿಜ್ಜಲ್ಲಿ ಇಡ್ತೀನಿ. ಒಂದು ಅರ್ಧ ಭಾಗದಷ್ಟು ಇಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಹಾಗಲಕಾಯಿನೂ ಬೆಂದಿದೆ, ಅದು ಅರವತ್ತು ಭಾಗದಷ್ಟು ಬಾಯ್ಲ್ ಆಗಿದೆ. ಇವಾಗ ತಟ್ಟೆಯಲ್ಲಿ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಹಾಗಲಕಾಯಿ ಡ್ರೈ ಫ್ರೈಗೆ ಕೊಬ್ಬರಿ ಹಾಕಿದರೆ ಅದ್ರ ರುಚಿನೇ ಬೇರೆ ಇರುತ್ತೆ.
ಕೊಬ್ಬರಿ ಇರಲಿಲ್ಲ, ಹಾಗಾಗಿ ಹಸಿ ತೆಂಗಿನಕಾಯಿನ ಈ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ, ಪ್ಲೇಟಲ್ಲಿ ಇಟ್ಕೊಂಡ್ರಾಯ್ತು. ಇವಾಗ ಒಂದೊಂದೇ ಹಾಕ್ಕೊಂಡು ಹುರ್ಕೊಳ್ಬೇಕು. ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಒಂದು ನೂರು ಗ್ರಾಮಷ್ಟು ಕಡಲೆ ಬೀಜ, ಹತ್ತು ಕಾಳು ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಕಾಳು ಮೆಣಸು, ಒಂದು ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ, ಹತ್ತೇ ಹತ್ತು ಕಾಳು ಮೆಂತೆ, ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ. ಒಂದು ಟೀ ಸ್ಪೂನು, ಒಂದು ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ, ಖಾರಕ್ಕೆ ಬೇಕಾದಷ್ಟು ಬ್ಯಾಡಗಿ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಚಿಲ್ಲಿ ಖಾರ ಇರಲ್ಲ, ಕಲರು ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಬೇಕು, ಖಾರ ಎಷ್ಟೆಷ್ಟು ಬೇಕು ಹಾಗೆ. ಕೊತ್ತಂಬರಿ ಬೀಜ ಮೂರು ಟೀ ಸ್ಪೂನ್ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಎಲ್ಲವನ್ನು ಹುರಿದಿಟ್ಕೊಂಡು ಪಕ್ಕದಲ್ಲಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋದು. ನಂತರ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ನಂತರ ಹುಣಸೆಹಣ್ಣು ಒಂದು ನಿಂಬೆ ಹಣ್ಣು ಗಾತ್ರದಷ್ಟು, ಅದನ್ನು ಕಲರ್ ಚೇಂಜ್ ಆಗಬೇಕು, ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತೀನಿ.
ಸ್ವಲ್ಪ ವೀಡಿಯೋ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ, ಅಕ್ಕಪಕ್ಕದಲ್ಲಿ ಡ್ರಿಲ್ಲಿಂಗ್ ಮಾಡ್ತಿದ್ದಾರೆ, ಸ್ವಲ್ಪ ಎಲ್ಲ ತೊಂದರೆ ಆಗ್ತಾಯಿದೆ.
ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹುರ್ಕೊಂಡಿದ್ದೀವಲ್ವ, ಅದನ್ನ ಹಾಗೆ ತವಾದಲ್ಲೇ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈ ಕಡೆ ಕಡಲೆ ಬೀಜ ಮಿಶ್ರಣ ಹುರಿದಿದ್ದಿದೆಯಲ್ಲ, ಅದು ತಣ್ಣಗಾಗಿದೆ, ಅದನ್ನೆಲ್ಲ ಪುಡಿ ಮಾಡ್ಕೊಳ್ಬೇಕು. ಮುಕ್ಕಾಲು ಅಂಶ ಪುಡಿ ಮಾಡ್ಕೊಂಡ ನಂತರ ಕೊಬ್ಬರಿ ಹುರಿದಿಟ್ಟಿದ್ದೀವಲ್ವ ತೆಂಗಿನಕಾಯಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ ಪೌಡ್ರ್ ಮಾಡ್ಕೊಳ್ಬೇಕು. ಕೊಬ್ಬರಿನೂ ಹಾಕ್ಕೊಂಡು ಪುಡಿಯಾದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ ಹುಣಸೆಹಣ್ಣು ಹುರಿದಿಟ್ಟಿದ್ದೀವಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ವಿಡಿಯೋ ನೋಡ್ತಿರೋರು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹೊಸದಾಗಿ ನೋಡ್ತಿರೋರು ಬೆಲ್ ಐಕನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಾನು ಹಾಕೋ ವಿಡಿಯೋ ಸಿಂಪಲ್ ಆಗಿರುತ್ತೆ, ಅದು ನಿಮಗೆ ಬಂದು ತಲುಪುತ್ತೆ ಅಂತ ಕೇಳ್ಕೊಳ್ತೀನಿ. ಈ ರೀತಿಯಲ್ಲಿ ಮಾಡಿದ ಹಾಗಲಕಾಯಿ ಡ್ರೈ ಫ್ರೈ ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಒಂದು ಸರ್ತಿ ವಿಡಿಯೋ ನೋಡೋರು ಮನೆಯಲ್ಲಿ ಟ್ರೈ ಮಾಡಿ, ಆ ನಂತರ ನಿಮಗೆ ಇಷ್ಟವಾದರೆ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿ ಪೌಡ್ರ್ ಆಗಿದೆ ನೋಡಿ. ಇವಾಗ ಇದಕ್ಕೆ ಬೆಲ್ಲದ ಪುಡಿ ಒಂದು ಐವತ್ತು ಗ್ರಾಮ್ ಅಷ್ಟೇ ನಾನು ಬೆಲ್ಲದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದು, ಅದಕ್ಕೆ ಇಷ್ಟು ಮಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಂದೆಲ್ಲ ಕರೆಕ್ಟಾಗಿ ಹೇಳಿದ್ದೀನಿ. ಬೆಲ್ಲದ ಪುಡಿ ಇತ್ತು, ಹಾಗಾಗಿ ಬೆಲ್ಲನೇ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಪುಡಿ ಇಲ್ಲ ಅಂದರೆ ಅದನ್ನು ಚೆನ್ನಾಗಿ ಸ್ಕ್ರೇಪ್ ಮಾಡಿ ಹಾಕ್ಕೊಂಡು ಪೌಡ್ರ್ ಜೊತೆ ಮಿಕ್ಸ್ ಮಾಡಬೇಕು. ಎಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಬೇಕು. ಪೌಡ್ರು ಮತ್ತು ಬೆಲ್ಲದ ಪುಡಿ ಚೆನ್ನಾಗಿ ಹೊಂದ್ಕೊಳ್ಬೇಕು.
ಹಾಗಲಕಾಯಿ ತಣ್ಣಗಾಗಿದೆ. ಇವಾಗ ಪುಡಿ ಮಾಡಿಟ್ಟಿದ್ದೀವಲ್ವ, ಅದನ್ನೆಲ್ಲ ಒಂದೊಂದಕ್ಕೆ ಚೆನ್ನಾಗಿ ತುಂಬಿಟ್ಕೊಳ್ಬೇಕು. ಸ್ವಲ್ಪ ಪ್ರೆಸ್ ಮಾಡಿ ತುಂಬಿಟ್ಕೊಳ್ಬೇಕು, ಆವಾಗ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅದು ಬಿಟ್ಕೊಳ್ಳಲ್ಲ. ಈ ರೀತಿ ಮಾಡೋದ್ರಿಂದ ಹಾಗಲಕಾಯಿ ತಿನ್ನದವರು ಇಷ್ಟಪಟ್ಟು ತಿಂತಾರೆ. ಮತ್ತು ಇವಾಗ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆಲ್ಲ ಹಾಗಲಕಾಯಿ ತಿನ್ನಲೇಬೇಕು. ಆವಾಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಪೆಪ್ಪರ್ ದಾಲ್ ಮಾಡಿದ್ದೆ. ಸಿಂಪಲ್ಲಾದ ಪೆಪ್ಪರ್ ದಾಲ್ ಜೊತೆ ಇದು ತುಂಬ ಚೆನ್ನಾಗಿ ಹೊಂದ್ಕೊಳ್ತಾ ಇತ್ತು. ಮಸಾಲೆ ಪುಡಿ ಎಲ್ಲದಕ್ಕೂ ತುಂಬಿಟ್ಟಾಗಿದೆ. ಇವಾಗ ಇವಾಗ ಇದಕ್ಕೆ ಒಗ್ಗರಣೆ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಗ್ಗರಣೆ ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಎಣ್ಣೆಯಲ್ಲೇ ಬೇಯಬೇಕಲ್ವ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಿದ್ದೀನಿ. ಈ ಥರ ಕ್ಯೂಬ್ಸ್ ರೀತಿಯಲ್ಲಿ ಕಟ್ ಮಾಡಿದ್ದೀನಿ. ನಂತರ ಮೂರು ಬ್ಯಾಡ್ಗೆ ಚಿಲ್ಲಿ ಹಾಕಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಬೇಯಿಸಿ ನಂತರ ಲೋ ಫ್ಲೇಮ್ ಇಟ್ಟು ಇವಾಗ ಅದು ತುಂಬಿಟ್ಟಿರ್ತೀವಲ್ವ ಮಸಾಲೆ ಪುಡಿ ಹಾಗಲಕಾಯಿಗೆ, ಅದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಮುಚ್ಚಿಡಬೇಕು. ಅರ್ಧ ಟೀ ಸ್ಪೂನ್ ಅರಿಶಿಣ ಪುಡಿ ಹಾಕ್ತಿದ್ದೀನಿ. ಅರಿಶಿಣ ಪುಡಿ ಎಣ್ಣೆಗೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಇವಾಗ ಈ ರೀತಿಯಲ್ಲಿ ಒಂದೊಂದೇ ಹಾಕಿಡಬೇಕು. ಎಲ್ಲ ಹಾಗಲಕಾಯಿ ಚೂರುಗಳನ್ನು ಹಾಕಿಟ್ಟಾಗಿದೆ. ಇವಾಗ ಮುಚ್ಚಿಡೋಣ. ಐದು ನಿಮಿಷ ಆಗಿದೆ. ಇವಾಗ ಇನ್ನೊಂದು ಕಡೆ ಬೇಯಿಸ್ಕೊಳ್ಬೇಕು, ತಿರುಗಿಸಿ ಹಾಕಬೇಕು. ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಎರಡು ಕಡೆಯೂ ಚೆನ್ನಾಗಿ ಬೇಯಿಸುತ್ತೆ, ಒಳಗೆ ತುಂಬಿಸಿರೋ ಮಸಾಲೆನೂ ಹಾಗಲಕಾಯಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ, ಬೇಯ್ತಾ ಇದೆ. ಮತ್ತೆ ಮುಚ್ಚಿಟ್ಟು ಲೋ ಫ್ಲೇಮಲ್ಲೇ ಬೇಯ್ ಬೇಯಿಸಬೇಕು. ಎಣ್ಣೆಯಲ್ಲಿ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಲಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆನೂ ಕಲರ್ ಚೇಂಜ್ ಆಗಿದೆ, ಒಳಗಡೆ ಕಾಣ್ತಾ ಇರ್ಬೋದು, ಈ ರೀತಿಯಲ್ಲಿ ಆಗಿದೆ.
ಇವಾಗ ಬೇಕಾದರೆ ಒಂದು ಸ್ವಲ್ಪ ಕೊಬ್ಬರಿ ಪುಡಿನೂ ಹಾಕ್ಕೊಳ್ಬೋದು. ಹುರಿದಿಟ್ಟಿದ್ವಲ್ವ ಫಸ್ಟೇ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ
ಈ ಹಾಗಲಕಾಯಿ ಪಲ್ಯನ ಚಿಕ್ಕ ಮಕ್ಕಳು ಕೂಡ ತಿನ್ಬೋದು, ಸ್ವಲ್ಪನೂ ಕಹಿ ಇಲ್ಲ, ತುಂಬ ಚೆನ್ನಾಗಿದೆ. ಒಳಗೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಎಣ್ಣೆಯಲ್ಲೇ ಹಾಕಿ ಫ್ರೈ ಮಾಡಿರೋದ್ರಿಂದ ಒಳಗೆ ಮಸಾಲೆನೂ ಬೆಂದಿದೆ. ಈ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see in next video.